ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಇತ್ತೀಚೆಗಷ್ಟೇ ಒಂದು ವಿಡಿಯೋವನ್ನ ಮಾಡಿದ್ದೆ. ಅದೇನು ಅಂತಂದ್ರೆ, ಧಾರವಾಡ, ಬೆಂಗಳೂರು, ವಿಜಯಪುರ ಮೊದಲಾದ ಒಂದು ಆ, ಊರುಗಳಿಗೆ ಹೋಗಿ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿಯಲ್ಲಿರುವಂತ ಆ ವಿದ್ಯಾರ್ಥಿಗಳು ಅನುಭವಿಸ್ತಿರುವಂತ ಮಾನಸಿಕ ಒತ್ತಡಗಳು ಏನೇನಿರುತ್ತೆ, ಯಾಕೆ ಅವರು ಇಷ್ಟೊಂದು ಒತ್ತಡವನ್ನು ತೀರಾ ಇತ್ತೀಚಿನ ದಿನಗಳಲ್ಲಿ ಅನುಭವಿಸ್ತಾ ಇದ್ದಾರೆ. ವಿಶೇಷವಾಗಿ ನಿಮ್ಗೆ ಗೊತ್ತೇ ಇದೆ, ಒಳ ಮೀಸಲಾತಿಯಿಂದ ಯಾವುದೇ ನೋಟಿಫಿಕೇಶನ್ಗಳಿಲ್ಲ. ಈ ನಡುವೆ ಊರಿಗೆ ಹೋದಾಗ ಯಾವ ರೀತಿ ಜನಗಳು ಚುಚ್ಚು ಮಾತಾಡುವಂಥದ್ದು, ಯಾಕೆ ಇವರೆಲ್ಲ ಈ ರೀತಿಯಾಗಿ ಆ ಒಂದು ತಮ್ಮ ಬದಲಾವಣೆಗಳನ್ನ ತಮ್ಮಲ್ಲಿ ಆಗ್ತಕ್ಕಂಥ ಕೆಲವೊಂದಿಷ್ಟು ಏನಿರುತ್ತೆ ಮಾನಸಿಕ ಒತ್ತಡಗಳನ್ನ ಬೇರೆಯವ್ರ ಮೇಲೆ ಕೂಡ ಅದರ ಪ್ರಭಾವವನ್ನು ಬೀರ್ತಾರೆ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೆ. ಅದರಲ್ಲಿ ಒಬ್ಬ ಸಹೋದರಿ ಕಮೆಂಟ್ ಹಾಕಿದ್ಲು. ಆ ಕಮೆಂಟ್ ನಿಜಕ್ಕೂ ನನಗೆ ಒಂದು ಹತ್ತು ಹದಿನೈದು ನಿಮಿಷ ಯೋಚನಾ ಲಹರಿಯಲ್ಲಿ ಮುಳುಗಿಸ್ಬಿಡ್ತು. ಅದೇನು ಅಂತಂದ್ರೆ, ಸರ್ ನಾವೇನೋ ಈಗ ಹುಡುಗರ ವಿಷಯದ ಬಗ್ಗೆ ಹೇಳಿದ್ರಿ, ಬಟ್ ಹೆಣ್ಣು ಮಕ್ಕಳದು ತುಂಬಾ ಅಂದ್ರೆ ತುಂಬಾ ಕಠಿಣ ಇದೆ. ಏನಾದ್ರೂ ನಾವು ಹೋಗಿ ಊರಿಗೆ ಹೋದ್ವಿ, ಯಾವ್ದೋ ನೌಕರಿ ಸಿಗಲಿಲ್ಲ ನಮ್ಗೆ, ಒಂದ್ ಎರಡು ವರ್ಷ ಓದಿ ಊರಿಗೆ ಹೋದ್ರೆ ಊರಲ್ಲಿ ಏನ್ ಮಾತಾಡ್ತಾರೆ ಗೊತ್ತಾ? ಕೆಲವೊಂದು ಈಗ ನಮ್ಮ ಹಳ್ಳಿಗಳಲ್ಲಿ ಏನ್ ಮಾತಾಡ್ತಾರೆ ಅಂದ್ರೆ, ಯಾವನ್ ಜೊತೆ ನಾವು ಹೋದ್ಲು ಎಂಜಾಯ್ ಮಾಡ್ಕೊಂಡ್ ಬಂದ್ಲು, ಅದಕ್ಕೆ ಯಾವ್ದು ನೌಕರಿ ಸಿಗ್ಲಿಲ್ಲ ಅಂತ ಮಾತಾಡ್ತಾರೆ. ಇಷ್ಟು ಕೆಳಮಟ್ಟದವರೆಗೂ ನಮ್ಮ ಕ್ಯಾರೆಕ್ಟರ್ನ ಇಟ್ಕೊಂಡು ಜಡ್ಜ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಸೊ ಏನ್ ಮಾಡೋದು ಸರ್, ಈ ರೀತಿ ಇದೆ ಪರಿಸ್ಥಿತಿ, ನಮ್ಗೆ ಆ ರೀತಿಯಾದಂಥ ಮೆಂಟಲಿ ಪ್ರೆಷರ್ ಇರುತ್ತೆ. ನಿಜಕ್ಕೂ ಈ ವಿಷಯದ ಬಗ್ಗೆ ನಾನು ನೂರಕ್ಕೆ ನೂರರಷ್ಟು ಒಪ್ತೀನಿ. ಕಾರಣ, ನಾನು ಸ್ವತಃ ಈ ವಿಷಯಗಳ ಬಗ್ಗೆ ಕೇಳಿದ್ದೀನಿ, ನೋಡಿದ್ದೀನಿ, ಕಣ್ಣಾರೆ ಕಂಡಿದ್ದೀನಿ ಕೂಡ. ನಮ್ಮ ಕೆಲವೊಂದಿಷ್ಟು ಮನೆಗಳಲ್ಲಿ ಅಂದ್ರೆ ಈಗ ವಿಶೇಷವಾಗಿ ಕೆಲವೊಂದು ಕಮ್ಯುನಿಟಿಗಳಲ್ಲಿ ಒಂದೊಂದು ರೀತಿಯಾದಂಥ ಸಿಸ್ಟಮ್ ಇರುತ್ತೆ. ಈಗ ನಾನು ನಮ್ಮ ಹಳ್ಳಿ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಕೆಲವೊಂದಿಷ್ಟು ಕಮ್ಯುನಿಟಿಯವ್ರು ಹೆಂಗೆ ಅಂತಂದ್ರೆ ಬೇಗ ಮದುವೆ ಮಾಡ್ಬಿಡೋದು. ಲೈಕ್ ಈಗ ಎಸ್ ಸಿ ಎಸ್ ಟಿ ಈ ಕಮ್ಯುನಿಟಿಯಲ್ಲಿ ಹೆಣ್ಮಕ್ಳಿಗೆ ಬೇಗ ಮದುವೆ ಮಾಡ್ಬಿಡ್ತಾರೆ. ಅಂದ್ರೆ ಅವರು ಹೆಚ್ಚು ಕಲ್ಸೋದಕ್ಕೆ ಆರ್ಥಿಕವಾಗಿ ಸಹ ಸಬಲರಿರಲ್ಲ ಕೆಲವೊಂದಿಷ್ಟು ಕಮ್ಯುನಿಟಿಗಳಲ್ಲಿ ನಮ್ಮ ಊರ್ ಸೈಡು. ಅದಕ್ಕೆ ಬೇಗ ಮದುವೆ ಮಾಡ್ಬಿಡ್ತಾರೆ, ಇಲ್ಲ ಮನೆಗಳಲ್ಲಿ ರಿಲೇಟಿವ್ಗಳಲ್ಲಿ ಮ್ಯಾರೇಜ್ ಮಾಡ್ಕೊಟ್ಬಿಡ್ತಾರೆ ಹೆಣ್ಮಕ್ಳನ್ನ. ಬಟ್ ಸ್ವಲ್ಪ ಹೈಯರ್ ಕಮ್ಯುನಿಟಿಗೆ ಬಂದ್ರೆ ಅವ್ರು ಏನ್ ಮಾಡ್ತಾರೆ, ಒಂದಿಷ್ಟು ಆರ್ಥಿಕವಾಗಿ ಸಬಲರಿದ್ರು ಅಂದ್ರೆ ಇತ್ತೀಚೆಗೆ, ತೀರಾ ಇತ್ತೀಚೆಗೆ, ಮೊದಲು ಅಂದ್ರೆ ಅಷ್ಟೊಂದು ಸಂಪ್ರದಾಯಬದ್ಧವಾದಂಥ ಫ್ಯಾಮಿಲಿಗಳಿದ್ವು, ಅಷ್ಟೊಂದು ಊರ್ ಬಿಟ್ಟು ಕಳಿಸ್ತಾ ಇರಲಿಲ್ಲ ಹೆಣ್ಮಕ್ಳನ್ನ. ಇತ್ತೀಚೆಗೆ ಎಲ್ಲೋ ಒಂದಿಷ್ಟು ಇಂಜಿನಿಯರಿಂಗು, ಮೆಡಿಕಲ್ ಸೀಟ್ಗಳು ಈ ತರ ಸಿಕ್ಕ ಕಾಲೇಜ್ಗೆ ಓದಕ್ ಕಳಿಸ್ತಾರೆ. ಅದಾದ್ಮೇಲೆ ಪ್ಲೇಸ್ಮೆಂಟ್ ಆದ್ರೆ ಒಂದು ವರ್ಷ ಎರಡು ವರ್ಷ ಕೆಲಸ ಮಾಡಕ್ ಬಿಡ್ತಾರೆ. ಇನ್ನೂ ಹೆಚ್ಚಿನ ಕೆಲವೊಂದಿಷ್ಟು ಪೋಷಕರು ಏನೋ ಮಕ್ಕಳ ಮೇಲೆ ಅತಿಯಾದ ನಂಬಿಕೆ, ಇಲ್ಲ ಮಕ್ಕಳು ನಾವು ಓದ್ಸೋಣ, ಏನೋ ಒಂದು ಅಧಿಕಾರಿಗಳನ್ನ ಮಾಡೋಣ ಅಂತ ಕನ್ಸ್ ಕಾಣೋರು ಮಕ್ಕಳನ್ನ ಯು ಪಿ ಎಸ್ ಸಿ ಅಂತ, ಕೆ ಎಸ್ ಅಂತ, ಕೆ ಪಿ ಎಸ್ ಸಿ ಅಂತ ಕೋಚಿಂಗ್ಗಳಿಗೆ ಕಳಿಸ್ತಾರೆ. ಬಟ್ ಆದ್ರೆ ಒಂದು ವಿಷಯ ಸ್ಪಷ್ಟ, ತಂದೆ ತಾಯಿಗೆ ಮಕ್ಕಳ ಮೇಲೆ ಬಲವಾದ ನಂಬಿಕೆ ಇರುತ್ತೆ. ಅವ್ರು ನಾವೇನಾದ್ರೂ ಮಾಡಿ ಮಕ್ಕಳು ಸಾಧನೆ ಮಾಡ್ತಾರೆ ಅನ್ನೋ ನಂಬಿಕೆ ಇರುತ್ತೆ. ಬಟ್ ಈ ನೆರೆಹೊರೆಯವರು ಎಸ್ಪೆಷಲಿ ಸಂಬಂಧಗಳಲ್ಲೇ ಇರ್ತಾರಲ್ಲ ಸಂಬಂಧಿಕ, ಇವ್ರು ಹೆಂಗೆ ಅಂತಂದ್ರೆ, ಎಲ್ಲಿ ಅವ್ರ ಮಗಳು ಓದಿ ಏನು ಡಿ ಸಿ ಗಿ ಸಿ ಆಗಿ ನಾಳೆ ನಮ್ಮ ಊರಿಗೆ ಬಂದ್ಬಿಟ್ರೆ ಹೆಂಗೆ ನಾವು ಅವರಿಗೆ ಮುಖ ತೋರ್ಸೋದು, ನಮ್ಮ ಮಗಳು ನೋಡಿದ್ರೆ ಏನು ಮಾಡಿಲ್ಲ ಅನ್ನೋ ಒಂದು ಹೊಟ್ಟೆ ಕಿಚ್ಚಿಗೆ ಮಾತಾಡೋಕೆ ಶುರು ಮಾಡ್ಬಿಡ್ತಾರೆ. ಹೆಂಗೆ ಅಂತಂದ್ರೆ ತೀರಾ ತೀರಾ ಕೀಳು ಅವರು ಮಟ್ಟಕ್ಕೆ ಇಳಿದು ಬಿಡ್ತಾರೆ. ಹೆಂಗೆ ಅಂದ್ರೆ, ಏ ಯಾರ ಜೊತೆ ಓಡೋಗ್ತಾಳೋ ಏನೋ, ಯಾಕೆ ಕಳಿಸಿದ್ರು ಸುಮ್ನೆ ಮದುವೆ ಮಾಡಿ ಕೊಟ್ಟು ಬಿಡ್ಬೇಕು, ಮೊದಲೇ ಕಾಲ ಸರಿ ಇಲ್ಲ. ಕಾಲ ಸರಿ ಇದೆ, ನಿಮ್ಗಳ ತಲೆ ಸರಿ ಇಲ್ಲ. ಕಾಲ ಎಲ್ಲವೂ ಚೆನ್ನಾಗಿದೆ, ಕಾಲ ಸರಿ ಇಲ್ಲ ಅಂದಿದ್ರೆ ಯು ಪಿ ಎಸ್ ಸಿ ಪ್ರತಿ ವರ್ಷ ಹೆಣ್ಮಕ್ಳೇ ಅತಿ ಹೆಚ್ಚಾಗಿ ಪಾಸ್ ಮಾಡ್ತಾ ಇದ್ದಾರೆ. ಇವತ್ತು ಅದೆಷ್ಟೋ ಜಿಲ್ಲೆಗಳಿಗೆ ಹೆಣ್ಮಕ್ಳೇ ಡಿ ಸಿ ಇದ್ದಾರೆ. ಮೊನ್ನೆ ತಾನೇ ಹಾಸನಕ್ಕೆ ನಮ್ಮ ಲತಾ ಕುಮಾರಿ ಮೇಡಮ್ ಬಂದಿದ್ದಾರೆ, ಬಾಗಲಕೋಟೆಗೆ ಜಾನಕಿ ಮೇಡಮ್ ಇದ್ದಾರೆ. ಯಾಕೆ ಅವರೆಲ್ಲ ಮನುಷ್ಯರು. ಈ ಸಂಬಂಧಗಳಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಕಚಡಗಳು ಏನಿರ್ತಾರೆ, ಒಂಥರ ಗೋಮುಖ ವ್ಯಾಘ್ರಗಳವರೆಲ್ಲ. ಸುಮ್ನೆ ಮುಖಕ್ಕೆ ಗೋವಿನ ತರ ವೇಷ ಹಾಕೊಂಡಿರ್ತಾರೆ, ಒಳಗಡೆ ಎಲ್ಲ ವ್ಯಾಘ್ರದ ಬುದ್ಧಿ ಇರುತ್ತೆ. ಅವರೆಲ್ಲ ಹೆಂಗೆ ಅಂದ್ರೆ, ಆ ಹೆಣ್ಮಕ್ಳು ಅಟ್ಲೀಸ್ಟ್ ಏನಾದ್ರು ಜಾಬ್ ಮಾಡ್ಕೊಂಡು ಊರಿಗೆ ಬಂದಿಲ್ಲ ಅಂದ್ರೆ ಯಾವ್ದನ್ನ ಮದುವೆ ಮಾಡ್ತಾರೆ, ಒಳ್ಳೆ ಸಂಬಂಧ ಸಿಗ್ತಾ, ಅದಕ್ಕೂ ಒಂದು ಅಡ್ಗಾಲ್ ಹಾಕ್ತಾರೆ. ಹೆಂಗೆ ಅಂದ್ರೆ ಎಲ್ಲೋ ಇದ್ಲು ಏನೇನ್ ಮಾಡ್ಕೊಂಡ್ ಇಷ್ಟೊಂದು ಕಳಪೆ ಮಟ್ಟದಲ್ಲಿ ಅವರ ಚಿಂತನೆಗಳು ಸಮಾಜದಲ್ಲಿ ಉಳಿದು ಬಿಟ್ಟಿದೆ ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗ್ಬೇಕು. ನಾನು ಇದು ಎಲ್ಲರ ಬಗ್ಗೆ ಹೇಳ್ತಿಲ್ಲ, ಕೆಲವರು ಎಲ್ಲೋ ಕುಟುಂಬದಲ್ಲೂ ಒಂದಿಷ್ಟು ಜನ ಇದ್ದೇ ಇರ್ತಾರೆ ಇಂಥವ್ರು. ಬೇಕಿದ್ರೆ ನೀವು ನೋಡಿ, ಅವಲೋಕನ ಮಾಡಿ ನೋಡಿ, ಪ್ರತಿ ಕುಟುಂಬದಲ್ಲಿ ಈ ರೀತಿ ಹುಳಿ ಹಿಂಡೋ ನನ್ನ ಮಕ್ಕಳು ಒಂದಿಷ್ಟು ಜನ ಇದ್ದೇ ಇರ್ತಾರೆ. ಅವರೇ ಇವ್ರನ್ನ ಸಾಧನೆ ಮಾಡಕ್ ಹೋಗಿರೋ ಮಕ್ಕಳನ್ನ ಅವ್ರ ಪೋಷಕರ ತಲೆ ಕೆಡಿಸಿ ಮದುವೆ ಮಾಡಿಸ್ ಕಳ್ಸೋರು. ಏನ್ ಮಾಡ್ತಾರೆ ಮದುವೆ ಮಾಡ್ಕೊಂಡು? ಏನು ಮಾಡಲ್ಲ. ಅದೇ ಏನೋ ಪುಣ್ಯಕ್ಕೆ ಒಳ್ಳೆ ಗಂಡ ಸಿಕ್ಕ ಜೀವನ ಚೆನ್ನಾಗಿತ್ತು. ಇಲ್ಲ ಅಂತಂದ್ರೆ ಇವತ್ತಿನ ಕಾಲದಲ್ಲಿ ನೋಡ್ತಾ ಇದೀವಿ ನೆನದು. ಹಾಗಂತ ಹೆಣ್ಮಕ್ಳ ಬಗ್ಗೆ ನಾನು ಯಾವ ವಿಷಯದ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಿಲ್ಲ. ಬಟ್ ಎಲ್ಲೋ ಕೆಲವರು ಇದ್ದಾರೆ, ಅಪಾರ್ಟ್ ಫ್ರಮ್ ಒಂದಿಷ್ಟು ಜನನ್ನ ಇಟ್ಕೊಂಡು ನಾವೆಲ್ಲರನ್ನು ಜಡ್ಜ್ ಮಾಡೋಕ್ಕಾಗಲ್ಲ. ಆದ್ರೆ ಹೊರತುಪಡಿಸಿ ಕೆಲವು ಹೆಣ್ಮಕ್ಳು ನಿಜವಾಗ್ಲೂ ಇವತ್ತಿಗೂ ಯಾವ ರೀತಿಯಾಗಿ ಪವಿತ್ರವಾಗಿದ್ದಾರೆ ಅಂತಂದ್ರೆ, ನಾನು ಎಷ್ಟು ಜನ ಲೈಬ್ರರಿಯಲ್ಲಿ ನೋಡಿದ್ದೀನಿ, ಇದೇ ವಿಜಯನಗರ ಚಂದ್ರ ಲೇಔಟಲ್ಲಿ, ತಲೆ ಎತ್ತಿ ಒಬ್ರು ನೋಡೋಕ್ಕೂ ಹೋಗಲ್ಲ ಅವರು. ಒಂದಿಷ್ಟು ಬಾಕ್ಸ್ಗಳು ಕಟ್ಕೊಂಡ್ ಬಂದಿರ್ತಾರೆ ರೂಮಿಂದ, ಆ ಲೈಬ್ರರಿ ಪಕ್ಕ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಯಾವ ಮೊಬೈಲು, ಯಾವ ಚಿಂತೆ, ಯಾವ್ದ್ರ ಬಗ್ಗೆನೂ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಅಷ್ಟು ಸೂಕ್ಷ್ಮ ಮತ್ತು ಏನಂತಾರೆ ಒಂದು ರೀತಿ ಸಂಕೋಚ ಸ್ವಭಾವದ ಹೆಣ್ಮಕ್ಳು ಕೂಡ ಇದ್ದಾರೆ. ಎಲ್ಲೋ ರೀಲ್ಸ್ ಮಾಡೋರು, ಅವರೆಲ್ಲ ವಿಡಿಯೋಸ್ ಮಾಡ್ಕೊಂಡು ಕುಣಿಯೋರು, ಅವ್ರದ್ದೆಲ್ಲ ಬಿಟ್ಟಾಕಿ ಅವ್ರ ಜೀವನ ಅವ್ರದ್ದು ಹಂಗೆ ಇರುತ್ತೆ. ಅಂಥವ್ರಿಗೆ ಸಮಾಜದಲ್ಲಿ ಬೆಲೆ ಇದೆ, ಮಿಲಿಯನ್ ಗಟ್ಟಲೆ ಜನ ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ಹಂಗಂತ ಅವ್ರ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ತಾ ಇಲ್ಲ ಅಂತಲ್ಲ, ಅದರಲ್ಲೂ ಕೆಲವೊಂದಿಷ್ಟು ಜನ ಇದ್ದಾರೆ ಒಳ್ಳೆಯದನ್ನ ಮಾಡೋರು, ಒಳ್ಳೆ ವಿಷಯಗಳನ್ನ ಹಂಚ್ಕೊಳ್ಳೋರು. ಆದ್ರೂ ಇತ್ತೀಚೆಗೆ ತೀರಾ ಅಂದ್ರೆ ತೀರಾ ಮಹಿಳೆಯರ ಸ್ಥಿತಿಗತಿಗಳು ತುಂಬಾ ಅಂದ್ರೆ ತುಂಬಾ ಶೋಚನೀಯ ಸ್ಥಿತಿಗೆ ತಲುಪಿದೆ. ಈಗ ಖಾಸಗಿ ಕಂಪ್ನಿಗಳಲ್ಲಿ ಕೆಲಸ ಮಾಡ್ಬೇಕಂದ್ರೂ ಕೂಡ ಅಷ್ಟೇ, ಅಲ್ಲೂ ಪಾಪ ತಂದೆ ತಾಯಿಗಳಿಗೆ ಭಯ, ಮಕ್ಕಳನ್ನ ಹೆಂಗ್ ಕಳ್ಸೋದು. ಇವತ್ತು ಬೆಂಗಳೂರಲ್ಲಿ ಅದೆಷ್ಟೋ ಕಂಪ್ನಿಗಳಲ್ಲಿ ನಿಮ್ಗೆ ಗೊತ್ತೇ ಇಲ್ಲ, ಹೊರಗಡೆ ಬರೋದೇ ಇಲ್ಲ ವಿಷಯಗಳು. ಹೆಣ್ಮಕ್ಳ ಮೇಲೆ ಹಲವಾರು ರೀತಿ ದೌರ್ಜನ್ಯಗಳು ನಡೆಯುತ್ತೆ. ಎಲ್ಲೋ ಒಂದ್ ಎರಡು ಮೂರು ಕಡೆ ವರದಿ ಆಗುತ್ತೆ ಹೊರತು ಕೆಲವೊಂದಿಷ್ಟು ಕಡೆ ಪಾಪ ಹೆಣ್ಮಕ್ಳು ಅದನ್ನ ಹಂಗೆ ತಮ್ಮ ಮನ್ಸಲ್ಲಿ ಇಟ್ಕೊಂಡ್ರೆ ಇದು ಬಿಡ್ತಾರೆ. ಯಾಕೆ ಅಂತಂದ್ರೆ ಮನೆ ಪರಿಸ್ಥಿತಿ ಹಂಗಿರುತ್ತೆ. ಊರಲ್ಲಿ ನಾಲ್ಕೈದು ಜನ ಇವ್ರು ನಂಬ್ಕೊಂಡು ಕೂತಿರ್ತಾರೆ, ಮನೆಗೆ ಹಿರಿಯ ಮಗಳು ಇರ್ತಾಳೆ. ಇದೇ ಬಸವೇಶ್ವರ ನಗರದಲ್ಲಿ ನನ್ಗೆ ಗೊತ್ತಿರೋರು ಒಬ್ರು, ನಮ್ಮ ಸ್ನೇಹಿತನ ಇಬ್ರು ಸಹೋದರರು, ಒಬ್ರು ಹ್ಯಾಂಡಿಕ್ಯಾಪ್ ಇದ್ದಾರೆ. ಸೊ ಅವ್ರ ಜೊತೆ ಇನ್ನೊಬ್ರು ಇಬ್ರು ಬಂದು ಊರಲ್ಲಿರೋದು ಇಬ್ರು ಹೆಣ್ಮಕ್ಳು, ಇಲ್ಲಿ ಬೆಂಗಳೂರಲ್ಲಿ ದುಡಿತಿದ್ದಾರೆ. ಪ್ರತಿ ತಿಂಗಳು ಇಪ್ಪತ್ತು ಇಪ್ಪತ್ತು ಸಾವಿರ ಅರ್ನ್ ಮಾಡಿ ಮನೆಗೂ ಕೂಡ ಕಳಿಸಿ, ಮನೆಯಲ್ಲಿ ತಂದೆ ತಾಯಿಗೆ ಇರೋ ಸಾಲವನ್ನ ತೀರಿಸಿ, ಅಲ್ಲಿ ಮನೆ ಕಟ್ಸೋದಕ್ಕೂ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಂಥ ಮಕ್ಕಳು ಕೂಡ ಇರ್ತಾರೆ. ಅದಕ್ಕೆ ಹೆಣ್ಣು ಮಕ್ಕಳ ವಿಷಯದಲ್ಲಿ ನಿಜವಾಗ್ಲೂ ಹೇಳ್ತೀನಲ್ಲ, ಗಂಡು ಮಕ್ಕಳು ಕೂಡ ಅವರಿಗೆ ಬಾಯ್ ಫ್ರೆಂಡ್ ಆಗಿರ್ಲಿ, ಅಥವಾ ಅಣ್ಣ ಆಗಿರ್ಲಿ, ಅಪ್ಪ ಆಗಿರ್ಲಿ, ಸಪೋರ್ಟ್ ಮಾಡಬೇಕು. ಅವರು ಕೂಡ ಬೆಳಿಬೇಕು ಸಮಾಜದಲ್ಲಿ, ಅವ್ರಿಗೂ ಕೂಡ ಸ್ಥಾನಮಾನಗಳಿದೆ. ಮಹಿಳಾ ಮೀಸಲಾತಿ ಅನ್ನೋದು ಬರೀ ಮೀಸಲಾತಿ ಕೊಟ್ಬಿಟ್ರೆ ಸಾಲಲ್ಲ, ಅವರಿಗೆ ಸಮಾಜದಲ್ಲಿ ಅಷ್ಟೇ ಮೀಸಲು ಅನ್ನ ನಾವು ಗೌರವವನ್ನ ನೀಡಬೇಕು. ಆಗ ಮಾತ್ರ ಅವರಲ್ಲಿ ಈ ರೀತಿಯಾದಂಥ ಪಾಪ ಒತ್ತಡದ ಮೈಂಡ್ಸೆಟ್ ಇಂದ ಹೊರಗೆ ಬರಕ್ ಸಾಧ್ಯ. ನಿಜಕ್ಕೂ ಆ ಕಮೆಂಟ್ ನೋಡಿದಾಗ ನಮ್ಮ ಅಕ್ಕ ತಂಗಿಯರು ಕೂಡ ಅದೇ ಸ್ಥಿತಿಗತಿಲಿದ್ರೆ ಅವ್ರ ಬಗ್ಗೆ ಇನ್ನೊಬ್ರು ಹಿಂಗ್ ಮಾತಾಡಿದಾಗ ಹೆಂಗ್ ಅನ್ಸುತ್ತೆ ನಮ್ಮ ಮನಸ್ಸಿಗೆ? ಅದಕ್ಕೆ ಇನ್ನೊಬ್ಬರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನೂರು ಬಾರಿ ಯೋಚಿಸಿ, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ. ಸೊ ಇಷ್ಟು ವಿಷಯವನ್ನು ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು.